ಇವತ್ತು ಈ ವಿಡಿಯೋದಲ್ಲಿ 10ನೇ ತರಗತಿ ಸಮಾಜ ವಿಜ್ಞಾನ ಭಾಗ 1 ಭೂಗೋಳಶಾಸ್ತ್ರ ಅಧ್ಯಾಯ 1 ಭಾರತ ಭೌಗೋಳಿಕ ಸ್ಥಾನ ಹಾಗೂ ಪ್ರಾಕೃತಿಕ ಲಕ್ಷಣಗಳು. ಭೂಗೋಳಶಾಸ್ತ್ರದಲ್ಲಿ ಬರ್ತಕ್ಕಂಥ ಮೊದಲನೇ ಅಧ್ಯಾಯ. ಈ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲೇದು ಮುಖ್ಯ ಪ್ರಶ್ನೆ 1, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ ಅಂತಕ್ಕಂಥದ್ದು. ಇಲ್ಲಿ ಮೊದಲೇ ಪ್ರಶ್ನೆ ಏನಂತಂದ್ರೆ, ಇಂಡಿಯಾ ಎಂಬ ಹೆಸರು ಡ್ಯಾಶ್ ನದಿಯಿಂದ ಬಳಕೆಗೆ ಬಂದಿದೆ. ಯಾವ ನದಿಪ್ಪ ಅಂತಂದ್ರೆ ಸಿಂಧೂ ನದಿ ಅಂತೇಳಿ ನಾವು ನೋಡ್ತೀವಿ. ಇನ್ನು ಎರಡನೇ ಪ್ರಶ್ನೆ, ಭಾರತವು ಒಟ್ಟು ಡ್ಯಾಶ್ ಚದರ ಕಿಲೋಮೀಟರ್ಗಳಷ್ಟು ವಿಸ್ತಾರವಾಗಿದೆ. ಎಷ್ಟಪ್ಪ ಅಂತಂದ್ರೆ 32,87,263 ಅಂತೇಳಿ ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಭಾರತವು ಹೊಂದಿದೆ. ಮೂರನೇ ಪ್ರಶ್ನೆ, ಭಾರತದ ಮಧ್ಯಭಾಗದಲ್ಲಿ ಡ್ಯಾಶ್ ಉತ್ತರ ಅಕ್ಷಾಂಶ ಹಾದು ಹೋಗುತ್ತದೆ. ಯಾವುದು ಅಂತಂದ್ರೆ 23.5 ಉತ್ತರ ಅಕ್ಷಾಂಶ ಅಂಥೇಳಿ ನೋಡ್ತೀವಿ. ಇದನ್ನು ಇನ್ನೊಂದು ಬರಿಬೋದು, ಅದು ಯಾವುದಂತಂದರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂಥೇಳಿ. ಯಾವುದಾದ್ರೂ ಒಂದು ಬರಿಬೋದು. ನಾಲ್ಕನೇ ಪ್ರಶ್ನೆ, ಭಾರತದ ಮುಖ್ಯ ಭೂಭಾಗವು ಹೊಂದಿರುವ ಕರಾವಳಿಯು ಡ್ಯಾಶ್ ಕಿಲೋಮೀಟರ್ಗಳಷ್ಟು ಆಗಿದೆ. ಎಷ್ಟು ನೋಡಿ, 6100 ಕಿಲೋಮೀಟರ್ಗಳಷ್ಟು. ಏನು ಹೊಂದಿದಪ್ಪ ಅಂತಂದ್ರೆ ಕರಾವಳಿಯನ್ನು ಹೊಂದಿರತಕ್ಕಂಥದ್ದು. ಐದನೇ ಪ್ರಶ್ನೆ, ಭಾರತದ ಭೂ ಸ್ವರೂಪವನ್ನು ಡ್ಯಾಶ್ ಪ್ರಧಾನ ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಎಷ್ಟಪ್ಪ ಅಂತಂದ್ರೆ 4 ಭೂಭಾಗಗಳಾಗಿ ಅಥವಾ ಭೂ ಸ್ವರೂಪವನ್ನು ಏನಪ್ಪ ಅಂತಂದ್ರೆ ವಿಭಾಗಗಳಾಗಿ ಏನು ಮಾಡಿವಿ ಅಂತಂದ್ರೆ ಇಲ್ಲಿ ವಿಂಗಡಣೆಯನ್ನು ಮಾಡಿವಿ. ಆರನೇ ಪ್ರಶ್ನೆ, ಮಹಾ ಹಿಮಾಲಯವನ್ನು ಡ್ಯಾಶ್ ಎಂದು ಕರೆಯುವರು. ಏನಂತ ಹೇಳಿ ಕರೀತಾರೆ ಅಂತಂದ್ರೆ ಹಿಮಾದ್ರಿ ಅಂತೇಳಿ ಕರೀತಾರೆ. ಏಳನೇ ಪ್ರಶ್ನೆ, ಪ್ರಪಂಚದಲ್ಲಿಯೇ ಡ್ಯಾಶ್ ಅತ್ಯುನ್ನತ ಶಿಖರವಾಗಿದೆ. ಯಾವ ಶಿಖರಪ್ಪ ಅಂತಂದ್ರೆ ಮೌಂಟ್ ಎವರೆಸ್ಟ್ ಅಂತಕ್ಕಂಥದ್ದು. ನೆಕ್ಸ್ಟು ಎಂಟನೇ ಪ್ರಶ್ನೆ, ಉತ್ತರ ಭಾರತದ ಮೈದಾನವು ಡ್ಯಾಶ್ ಮಣ್ಣಿನಿಂದ ನಿರ್ಮಾಣವಾಗಿದೆ. ಯಾವ ಮಣ್ಣುಪ್ಪ ಅಂತಂದ್ರೆ ಮೆಕ್ಕಲು ಮಣ್ಣು ಅಂತೇಳಿ. ಒಂಬತ್ತನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪಶ್ಚಿಮ ಘಟ್ಟಗಳನ್ನು ಡ್ಯಾಶ್ ಎಂದು ಕರೆಯುವರು. ಏನಂತೇಳಿ ಕರೀತಾರೆ ಅಂತಂದ್ರೆ ಸಹ್ಯಾದ್ರಿ ಅಂತೇಳಿ ಕರೀತಾರೆ. ನೆಕ್ಸ್ಟು ಮುಖ್ಯ ಪ್ರಶ್ನೆ 2, ಕೆಳಗಿನವುಗಳಿಗೆ ಪ್ರಶ್ನೆಗಳಿಗೆ ಏನಂತಂದ್ರೆ ಸಂಕ್ಷಿಪ್ತವಾಗಿ ಉತ್ತರವನ್ನು ಬರಿಬೇಕು. 10ನೇ ಪ್ರಶ್ನೆ, ಭಾರತವು ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ? ಯಾವ ಭಾಗದಲ್ಲಿಪ್ಪ ಅಂತಂದ್ರೆ ದಕ್ಷಿಣ ಭಾಗದಲ್ಲಿ ಇರ್ತಕ್ಕಂಥದ್ದು. ನೆಕ್ಸ್ಟು, ಭಾರತವು ಭೂಮಿಯ ಯಾವ ಗೋಳಾರ್ಧದಲ್ಲಿದೆ? ಭಾರತ ಏನಪ್ಪ ಅಂತಂದ್ರೆ ಸಂಪೂರ್ಣವಾಗಿ ಉತ್ತರಾರ್ಧ ಗೋಳ ಹಾಗೂ ಪೂರ್ವಾರ್ಧ ಗೋಳದಲ್ಲಿ ಕಂಡು ಬರ್ತದೆ. ನೆಕ್ಸ್ಟ್ 12ನೇ ಪ್ರಶ್ನೆ, ಭಾರತದ ಭೂರಾಶಿಯ ದಕ್ಷಿಣ ತುದಿ ಯಾವುದು? ಯಾವುದಂತಂದ್ರೆ ಇಂದಿರಾ ಪಾಯಿಂಟ್ ಅಂತೇಳಿ ಇರ್ತಕ್ಕಂಥದ್ದು. 13ನೇ ಪ್ರಶ್ನೆ, ಇಂದಿರಾ ಪಾಯಿಂಟ್ ಯಾವ ದ್ವೀಪದಲ್ಲಿದೆ? ಯಾವುದು ಅಂತಂದರೆ ನಿಕೋಬಾರ್ ದ್ವೀಪ.
ನೆಕ್ಸ್ಟು 14ನೇ ಪ್ರಶ್ನೆ, ಹಿಮಾಲಯದ ಪಾದ ಬೆಟ್ಟಗಳ ಮತ್ತೊಂದು ಹೆಸರು ಯಾವುದು? ಸೊ ಯಾವುದಂತಂದ್ರೆ ಶಿವಾಲಿಕ್ ಶ್ರೇಣಿ. ಸೊ ಇತ್ತೀಚೆಗೆ ನಿರ್ಮಾಣವಾಗಿರ್ತಕ್ಕಂಥವು. 15ನೇ ಪ್ರಶ್ನೆ, ಭಾರತದ ಭೂಸ್ವರೂಪ ವಿಭಾಗಗಳಲ್ಲಿ ಯಾವುದು ಇತ್ತೀಚಿನ ಅವಧಿಯಲ್ಲಿ ನಿರ್ಮಿತವಾಗಿದೆ? ಸೊ ಪ್ರಶ್ನೆ ಏನಿದೆ ನೋಡ್ರಿ. ಸೊ ಯಾವುದಂತಂದ್ರೆ ಶಿವಾಲಿಕ್ ಶ್ರೇಣಿ ಅಂತೇಳಿ ಕರಿತೀವಿ. 16ನೇ ಪ್ರಶ್ನೆ, ಹಿಮಾಲಯ ಪರ್ವತ ಶ್ರೇಣಿಗಳಿಂದ ಆಗುವ ಪ್ರಯೋಜನಗಳು ಯಾವುವು ಅಂತೇಳಿ. ಸೊ ಪ್ರಯೋಜನಗಳನ್ನು ನೋಡಿ. ಸೊ ಮೊದಲೇದು ಜನಜೀವನದ ಮೇಲೆ ಅಪಾರ ಪ್ರಭಾವವನ್ನು ಬೀರ್ತದೆ. ಆಮೇಲೆ ಭಾರತಕ್ಕೆ ಏನಪ್ಪ ಅಂತಂದ್ರೆ ರಕ್ಷಣೆಯನ್ನು ಒದಗಿಸ್ತದೆ. ಆಮೇಲೆ ಉತ್ತರ ಏಷ್ಯಾದಿಂದ ಬೀಸ್ತಕ್ಕಂಥ ಶೀತಗಾಳಿಗಳನ್ನು ತಡೆಗಟ್ತದೆ. ಸೊ ನದಿಗಳ ಉಗಮ ಪ್ರದೇಶವಾಗಿರ್ತಕ್ಕಂಥದ್ದು. ಇನ್ನು ಜಲವಿದ್ಯುತ್ ಶಕ್ತಿ ಉತ್ಪಾದನೆಗೆ ಕೂಡ ಏನಂತಂದ್ರೆ ಅನುಕೂಲವಾಗ್ತದೆ. ವೈವಿಧ್ಯಮಯ ಸಸ್ಯ ಮತ್ತು ಪ್ರಾಣಿ ಸಂಕುಲಗಳಿಗೆ ಇಲ್ಲಿ ಆಶ್ರಯ ತಾಣವಾಗಿರ್ತಕ್ಕಂಥದ್ದು. ಇನ್ನು ಅಪಾರ ಪ್ರಮಾಣದ ಖನಿಜ ಸಂಪನ್ಮೂಲಗಳನ್ನು ಸೊ ಈ ಒಂದು ಹಿಮಾಲಯ ಪರ್ವತ ಶ್ರೇಣಿಗಳು ಒಳಗೊಂಡಿದೆ. ಅದೇ ರೀತಿ ಪ್ರವಾಸೋದ್ಯಮಿ ಮತ್ತು ಧಾರ್ಮಿಕ ಕೇಂದ್ರಗಳಾಗಿ ಕೂಡ ಇಲ್ಲಿ ಹೆಸರನ್ನು ಪಡ್ಕೊಂಡಿರ್ತಕ್ಕಂಥದ್ದು. ನೆಕ್ಸ್ಟು 17ನೇ ಪ್ರಶ್ನೆ, ಪರ್ಯಾಯ ಪ್ರಸ್ಥಭೂಮಿಯು ಹೊಂದಿರುವ ವ್ಯಾಪ್ತಿಯನ್ನು ವಿವರಿಸಿ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಸಟ್ಲೇಜ್ ಗಂಗಾ ಮೈದಾನದ ದಕ್ಷಿಣದಲ್ಲಿ ಏನಪ್ಪ ಅಂತಂದರೆ ಹಿಂದೂ ಮಹಾಸಾಗರ ಅಂತಕ್ಕಂಥದ್ದು. ಇನ್ನು ಇದರ ಒಟ್ಟು ವಿಸ್ತೀರ್ಣ ನೋಡಿದಾಗ 16 ಲಕ್ಷ ಚದರ ಕಿಲೋಮೀಟರ್ ಅಂತೇಳಿ. ಉತ್ತರದಲ್ಲಿ ಅರಾವಳಿ ಪರ್ವತದಿಂದ ದಕ್ಷಿಣದಲ್ಲಿ ಕನ್ಯಾಕುಮಾರಿವರೆಗೆ, ಇನ್ನು ಪಶ್ಚಿಮದಲ್ಲಿ ಪಶ್ಚಿಮ ಘಟ್ಟಗಳಿಂದ ಪೂರ್ವದಲ್ಲಿ ಜಾರ್ಖಂಡ್ನ ರಾಜಮಹಲ್ ಬೆಟ್ಟಗಳವರೆಗೆ ಕೂಡ ಏನಂತಂದ್ರೆ ಇದು ಈ ಒಂದು ಪರ್ಯಾಯ ಪ್ರಸ್ಥಭೂಮಿ ಅಂತಕ್ಕಂಥದ್ದು ವಿಸ್ತೀರ್ಣ ಹೊಂದಿದೆ. ಇನ್ನು ಟೋಟಲ್ ಏನಪ್ಪ ಅಂತಂದ್ರೆ ತ್ರಿಕೋನಾಕಾರದಲ್ಲಿ ಇರ್ತಕ್ಕಂಥದ್ದು. ಅದೇ ರೀತಿ ವಿಂಧ್ಯ ಪರ್ವತ ಆಗಿರ್ಬೋದು, ಸಾತ್ಪುರ್ ಬೆಟ್ಟ, ಅರಾವಳಿ ಬೆಟ್ಟಗಳು, ಮಾಳವ ಪ್ರಸ್ಥಭೂಮಿ, ಛೋಟಾ ನಾಗ್ಪುರ ಪ್ರಸ್ಥಭೂಮಿಗಳು ಇರ್ತಕ್ಕಂಥದ್ದು. ಇನ್ನು ನರ್ಮದಾ ನದಿ ಆಗಿರ್ಬೋದು, ತಪತಿ, ಆಮೇಲೆ ದಾಮೋದರ ನದಿಗಳು ಕೂಡ ಏನಂತಂದ್ರೆ ಈ ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಕಂಡು ಬರ್ತಾವೆ. ಇನ್ನು ಮಹಾದೇವ್ ಆಗಿರ್ಬೋದು, ಮೈಕಲ್ ಶ್ರೇಣಿ, ಅಮರಕಂಟಕ ಬೆಟ್ಟಗಳು, ರಾಜ್ಮಹಲ್ ಬೆಟ್ಟಗಳು ಕೂಡ ಏನಾದವು ಅಂತಂದ್ರೆ ಈ ಒಂದು ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಕಂಡು ಬರ್ತವೆ. ಇದಿಷ್ಟು ಏನಂತಂದ್ರೆ ಪರ್ಯಾಯ ಪ್ರಸ್ಥಭೂಮಿಯ ವ್ಯಾಪ್ತಿ ಅಂತಕ್ಕಂಥದ್ದು. 18ನೇ ಪ್ರಶ್ನೆ, ಶಿವಾಲಿಕ್ ಶ್ರೇಣಿಯನ್ನು ಕುರಿತು ಬರೆಯಿರಿ ಅಂತಕ್ಕಂಥದ್ದು. ಇತ್ತೀಚೆಗೆ ನಿರ್ಮಾಣವಾಗಿರ್ತಕ್ಕಂಥವುಗಳೇ ಯಾವತ್ತಂದ್ರೆ ಶಿವಾಲಿಕ್ ಶ್ರೇಣಿಗಳು. ಸೊ ಅತಿ ಕಡಿಮೆ ಎತ್ತರವನ್ನು ಹೊಂದಿರತಕ್ಕಂಥದ್ದು. ಸೊ ಇವುಗಳನ್ನು ಪಾದ ಬೆಟ್ಟಗಳಂತಲೇ ಕೂಡ ಕರೀತಾರೆ, ಅಂದರೆ ಹಿಮಾಲಯದ ಪಾದ ಬೆಟ್ಟಗಳಂತಲೇ ಕೂಡ ಕರೀತಾರೆ. ಸೊ ಈ ಒಂದು ಪಾದ ಬೆಟ್ಟಗಳು ಏನಪ್ಪ ಅಂತಂದ್ರೆ ಸಮತಟ್ಟಾದ ಕಿರಿದಾದ ಮೈದಾನಗಳನ್ನು ಕೂಡ ಏನು ಮಾಡಿವತ್ತಂದ್ರೆ ಇಲ್ಲಿ ಒಳಗೊಂಡಿರ್ತಕ್ಕಂಥದ್ದು. ಈ ಸಮತಟ್ಟಾದ ಕಿರಿದಾದ ಮೈದಾನಗಳಿಗೆ ಏನಂತೇಳಿ ಕರಿತೀವಿ ಅಂತಂದ್ರೆ ಆ ಡೂನ್ಗಳಂತೇಳಿ ಕೂಡ ಕರಿಬಹುದು. ನೆಕ್ಸ್ಟು ಈ ಒಂದು ಶಿವಾಲಿಕ್ ಶ್ರೇಣಿ ಏನಪ್ಪ ಅಂತಂದ್ರೆ ಸಮುದ್ರ ಮಟ್ಟದಿಂದ ಏನಪ್ಪ ಅಂತಂದ್ರೆ 600ರಿಂದ 1500 ಮೀಟರ್ಗಳಷ್ಟು ಎತ್ತರದಲ್ಲಿ ಕಂಡು ಬರ್ತವೆ ಅಂತಕ್ಕಂಥ. ಇದಿಷ್ಟು ಏನಂತಂದ್ರೆ ಶಿವಾಲಿಕ್ ಶ್ರೇಣಿಯ ಕುರಿತು. ನೆಕ್ಸ್ಟು ಉತ್ತರದ ಮೈದಾನವನ್ನು ಸಂಚಯನ ಮೈದಾನವೆಂದು ಕರೆಯುತ್ತಾರೆ ಏಕೆ ಅಂತೇಳಿ. ಸೊ ಏಕೆ ಕರೀತಾರೆ ನೋಡ್ರಿ. ಸೊ ಪಶ್ಚಿಮದ ಸಿಂಧೂ ನದಿಯ ಮೈದಾನದಿಂದ ಪೂರ್ವದಲ್ಲಿ ಬ್ರಹ್ಮಪುತ್ರ ನದಿಯವರೆಗೂ ಕೂಡ ಏನಪ್ಪ ಅಂತಂದ್ರೆ ಈ ಒಂದು ಮೈದಾನ ಇರತಕ್ಕಂಥದ್ದು. ಇನ್ನು ಅತ್ಯಂತ ಏನಂತಂದ್ರೆ ಸಮತಟ್ಟಾಗಿರ್ತಕ್ಕಂಥದ್ದು. ಇನ್ನು ನದಿಗಳು ಹೊತ್ತು ತಂದು ಹಾಕಿದ ಮೆಕ್ಕಲು ಮಣ್ಣಿನಿಂದ ನಿರ್ಮಾಣವಾಗಿರ್ತದೆ. ಸೊ ಅದಕ್ಕಾಗಿ ಸಂಚಯನ ಮೈದಾನ ಅಂಥೇಳಿ ನಾವೇನು ಮಾಡ್ತೀವಿ ಅಂತಂದ್ರೆ ಉತ್ತರ ಮೈದಾನವನ್ನು ಕರಿತೀವಿ. ಇನ್ನು ಅಗಲ ನೋಡಿದಾಗ 70ರಿಂದ 500 ಮೀಟರ್ವರೆಗೆ ಏನಪ್ಪ ಅಂತಂದ್ರೆ ಅಗಲ ಕಂಡು ಬರ್ತದೆ. ಅದಕ್ಕಾಗಿ ಉತ್ತರದ ಮೈದಾನವನ್ನು ಸಂಚಯನ ಮೈದಾನ ಅಂತೇಳಿ ಕರಿತೀವಿ. 20ನೇ ಪ್ರಶ್ನೆ ಏನಂತಂದ್ರೆ ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳಿಗಿರುವ ವ್ಯತ್ಯಾಸಗಳನ್ನು ತಿಳಿಸಿ ಅಂತಕ್ಕಂಥದ್ದು. ಸೊ ಇಲ್ಲಿ ನೋಡಿ, ಸೊ ಒಂದು ಸೈಡು ಪೂರ್ವ ಘಟ್ಟಗಳದಾವ, ಇನ್ನೊಂದು ಸೈಡು ಪಶ್ಚಿಮ ಘಟ್ಟಗಳದಾವ. ಸೊ ಪೂರ್ವ ಘಟ್ಟಗಳಲ್ಲಿ ನೋಡ್ರಿ, ಸೊ ದಕ್ಕನ್ ಪ್ರಸ್ಥಭೂಮಿಯ ಪೂರ್ವಕ್ಕೆ ಏನಪ್ಪ ಅಂತಂದ್ರೆ ಪೂರ್ವ ಘಟ್ಟಗಳಿದ್ರೆ, ಇನ್ನು ದಕ್ಕನ್ ಪ್ರಸ್ಥಭೂಮಿಯ ಪಶ್ಚಿಮ ಭಾಗದಲ್ಲಿ ಏನಪ್ಪ ಅಂತಂದ್ರೆ ಪಶ್ಚಿಮ ಘಟ್ಟಗಳು ಕಂಡು ಬರ್ತವೆ. ಇನ್ನು ಪೂರ್ವ ಘಟ್ಟಗಳೇನಪ್ಪ ಅಂತಂದ್ರೆ ಪಶ್ಚಿಮ ಘಟ್ಟಗಳನ್ನು ನೀಲಗಿರಿ ಬೆಟ್ಟಗಳಲ್ಲಿ ಸಂಧಿಸ್ತವೆ. ಸೊ ಅದೇ ರೀತಿ ಏನಪ್ಪ ಅಂದ್ರೆ ಮಹಾರಾಷ್ಟ್ರ ಹಾಗೂ ಕರ್ನಾಟಕದಲ್ಲಿ ಸಹ್ಯಾದ್ರಿ ಅಂಥೇಳಿ ಪಶ್ಚಿಮ ಘಟ್ಟಗಳನ್ನು ಕರಿತೀವಿ. ಇನ್ನು ಪೂರ್ವ ಘಟ್ಟಗಳೇನಪ್ಪ ಅಂತಂದ್ರೆ ಹೆಚ್ಚು ಎತ್ತರವಾಗಿಲ್ಲ. ಸೊ ಆದ್ರೆ ಆ ಪಶ್ಚಿಮ ಘಟ್ಟಗಳೇನಪ್ಪ ಅಂತಂದ್ರೆ ಎತ್ತರವನ್ನು ಒಳಗೊಂಡಿರ್ತಕ್ಕಂಥದ್ದು. ಅದೇ ರೀತಿ ಪೂರ್ವ ಘಟ್ಟಗಳೇನಪ್ಪ ಅಂತಂದ್ರೆ ನಿರಂತರವಾಗಿ ಕೂಡ ಇಲ್ಲ. ಸೊ ಆದರೆ ಪಶ್ಚಿಮ ಘಟ್ಟಗಳೇನಂತಂದ್ರೆ ನಿರಂತರವಾಗಿ ಇರ್ತಕ್ಕಂಥದ್ದು. ಇನ್ನು ಈ ಒಂದು ಪೂರ್ವ ಘಟ್ಟದಲ್ಲಿ ಕಂಡುಬರ್ತಕ್ಕಂಥ ಶಿಖರಗಳು ಯಾವತ್ತಂದ್ರೆ ಆಮ್ರಕೊಂಡ ಆಗಿರ್ಬೋದು, ಮಹೇಂದ್ರಗಿರಿ ಅಂತೇಳಿ ಎತ್ತರವಾದ ಶಿಖರಗಳು ಪೂರ್ವ ಘಟ್ಟದಲ್ಲಿ ಕಂಡುಬರ್ತವೆ. ಇನ್ನು ಅದೇ ರೀತಿ ಪಶ್ಚಿಮ ಘಟ್ಟಗಳಲ್ಲಿ ಏನಂತಂದ್ರೆ ಆನೆಮುಡಿ ಅಂತಕ್ಕಂಥ ಶಿಖರ ಏನಂತಂದ್ರೆ ದಕ್ಷಿಣ ಭಾರತದಲ್ಲಿ ಅತ್ಯಂತ ಅತ್ಯುನ್ನತ ಪ್ರದೇಶ ಅಥವಾ ಶಿಖರ ಅಂತೇಳಿ ಕರಿತೀವಿ. ಸೊ ಇದು ಪಶ್ಚಿಮ ಘಟ್ಟಗಳಲ್ಲಿ ಕಂಡು ಬರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಂತಂದ್ರೆ ಈ ಪೂರ್ವ ಘಟ್ಟಗಳಲ್ಲಿ ಸೊ ನದಿ ಕಣಿವೆಗಳಿಂದ ಏನಪ್ಪ ಅಂತಂದ್ರೆ ಅಲ್ಲಲ್ಲಿ ಏನಾಗ್ಯಾವತ್ತಂದ್ರೆ ಪ್ರತ್ಯೇಕಿಸಲ್ಪಟ್ಟಿದಾವೆ ಅಂತೇಳಿ ನೀವು ಬರಿಬಹುದು. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಭಾರತ ಸೊ ಭೌಗೋಳಿಕ ಸ್ಥಾನ ಹಾಗೂ ಪ್ರಾಕೃತಿಕ ಲಕ್ಷಣಗಳಂತೇಳಿ ನೋಡ್ತೀವಿ. ಸೊ ಈ ಅಭ್ಯಾಸ ಪತ್ರಿಕೆಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಇನ್ನು ಈ ಒಂದು ವಿಡಿಯೋವನ್ನು ಏನಪ್ಪ ಅಂತಂದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.